ಇಬ್ಬರು ಬಾಲ್ಯದ ಸ್ನೇಹಿತೆಯರು ಒಟ್ಟಿಗೆ ಬೆಳೆದರು, ಒಟ್ಟಿಗೆ ಎಂಜಿನಿಯರ್ ಕೂಡ ಆದರು. ಜೊತೆಯಾಗಿ ಎಂಟೆಕ್ ಮಾಡಿ ಒಂದೇ ಕಂಪನಿಯಲ್ಲಿ ಇಬ್ಬರು ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದರು. ಮುಂದಿನ ತಿಂಗಳು ಹಸೆಮಣೆಯೇರಬೇಕಿದ್ದ ಈ ಇಬ್ಬರು ಚಲುವೆಯರು ಮಸಣ ಸೇರಿದ್ದು ಮಾತ್ರ ದುರಂತ. ಅಂದಹಾಗೆ ಈ ಘಟನೆ ನಡೆದಿದ್ದಾರು ಎಲ್ಲಿ? ಅಷ್ಟಕ್ಕೂ ಈ ಇಬ್ಬರಿಗೆ ಏನಾಯಿತು ಅನ್ನುವ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಕ್ರಿಸ್ಮಸ್ ರಜೆಯ ಕಾರಣ ಈ ಇಬ್ಬರು ಗೆಳತಿಯರು ದೇವದರ್ಶನಕ್ಕಾಗಿ ಬೆಂಗಳೂರಿನಿಂದ ಸಿಗಂದೂರು ಮತ್ತು ಮುರುಡೇಶ್ವರ ದೇವಾಲಯಕ್ಕೆ ಹೊರಟಿದ್ದರು. ಆದರೆ ವಿಧಿಯಾಟವೇ ಬೇರೆ ಇತ್ತು. CHITRADURGA ಜಿಲ್ಲೆಯ ಹಿರಿಯೂರು ಬಳಿ ಸಂಭವಿಸಿದ ಭೀಕರ ಟ್ರಕ್ ಮತ್ತು ಬಸ್ ಅಪಘಾತದಲ್ಲಿ ಲಾರಿ ಚಾಲಕ ಸೇರಿ 6 ಮಂದಿ ಸಜೀವ ದಹನವಾದರು. ಇದರಲ್ಲಿ ಹಾಸನ ಮೂಲದ ಇಬ್ಬರು ತರುಣಿಯರು ಬೆಳಗ್ಗೆ ಕಣ್ಮರೆಯಾಗಿದ್ದರು ಎಂಬ ಮಾಹಿತಿ ಅಷ್ಟೇ ಇತ್ತು. ಆದರೆ ನಿನ್ನೆ ಮಧ್ಯಾಹ್ನದ ಬಳಿಕ ಅಪಘಾತದಲ್ಲಿ ಸುಟ್ಟು ಕರಕಲಾಗಿರೋದು ಚನ್ನರಾಯಪಟ್ಟಣ ಮೂಲದವರು ಎಂಬುದು ನೋವಿನ ವಿಚಾರ. ಮೂಲತಃ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ನಗರದ 26 ವರ್ಷದ ಮಾನಸ ಹಾಗೂ ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ಅಂಕನಹಳ್ಳಿಯ ವರ್ಷದ ನವ್ಯ ಮಂಜುನಾಥ್ ಬಾಲ್ಯ ಸ್ನೇಹಿತರು. ನವ್ಯ ಕುಟುಂಬ ಕಳೆದ 30 ವರ್ಷಗಳಿಂದ ಚನ್ನರಾಯಪಟ್ಟಣದಲ್ಲಿ ವಾಸವಾಗಿದ್ದಾರೆ. ಬಾಲ್ಯ ಸ್ನೇಹಿತೆಯರಾದ ಇವರು ನಗರದ ಪೂರ್ಣಚಂದ್ರ ಪಬ್ಲಿಕ್ ಶಾಲೆಯಲ್ಲಿ 10ನೇ ತರಗತಿಯ ತನಕ ವ್ಯಾಸಂಗ ಮಾಡಿದ್ದು, ನಂತರ ಹಾಸನದಲ್ಲಿ ಇಂಜಿನಿಯರಿಂಗ್ ಪದವಿ ಮುಗಿಸಿದ್ದರು. ಬಳಿಕ ಬೆಂಗಳೂರಿನಲ್ಲಿ ಎಂಟೆಕ್ ಮುಗಿಸಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು.
ಗುರುತು ಪತ್ತೆ ಮಾಡಿದ್ರೆ?
ಗುರುತು ಪತ್ತೆ ಆಗಿದೆ ಸರ್. ಅವಳು ನನ್ನ ಮಗಳೇ.
ಯಾರು?
ಮಾನಸ ಅಂತ.
ಹಾಂ ಹಾಂ ಪತ್ತೆ ಆಗಿದೆ.
ಪತ್ತೆ ಆಗಿದೆ.
ಹೇಗೆ ಗುರುತು ಪತ್ತೆ ಮಾಡಿ?
ಅವ್ರು ಹೇಗೆ ಅಂದರೆ ಒಂದು ಚೈನ್ ಇದರಿಂದ ಗುರ್ತು ಹಿಡ್ದಿವಿ.
ಹಾಂ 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 ಚೈನು ಹಾಕೋತಿದ್ರು, ಕೊಡಿಸಿದ್ರ?
ಹ್ಞೂ, ನಾನೇ ಕೊಡಿಸಿದ್ದೆ.
ಹಾಂ ಹಾಂ
ಹಾಗಾಗಿ ಗುರ್ತು ಹಿಡ್ದಿದ್ವಿ. ಅದ್ರ ಚೈನ್ ಮುಖಾಂತರ ಇನ್ನೇನು ಯಾವ ಮುಖಾಂತರ ಅವ್ರು ಗುರ್ತು ಹಿಡಿಯೋಕೆ ಆಗ್ತಾಯಿಲ್ಲ.
ಆಗ್ತಿಲ್ಲ.
ಆಗ್ತಾಯಿಲ್ಲ. ಎಲ್ಲ ಸುಟ್ಟು ಕರ್ಕಲಾಗಿ ಹೋಗಿದೆ.
ಹ್ಞೂ
ಸರ್, ಎಲ್ಲಿಗೆ ಹೋಗ್ತಾ ಇದ್ರು?
ಅವರು ಗೋಕರ್ಣ ಮುರುಡೇಶ್ವರ ಟ್ರಿಪ್ ಹೋಗ್ತಿದ್ರು ಸರ್.
ಯಾರ ಜೊತೆ?
ಯಾರು ಅವರು ಒಂದು 20, 25 ಜನ, 30 ಜನ ಟ್ರಿಪ್ ಹೋಗ್ತಿದ್ರು.
ನಿಮ್ಮ ಮಾನಸ ಅವರು?
ಹಾಂ, ಅವರು ಎಲ್ಲ ಜೊತೆಯಲ್ಲಿ, ಎಲ್ಲ ಫ್ರೆಂಡ್ಸ್ ಜೊತೆ ಅವರು ದೇವಸ್ಥಾನ ಮುಗಿಸ್ಕೊಂಡು ಬರ್ತೀವಿ, ಅಲ್ಲಿಂದ ಬಂದು ಶನಿವಾರ ಭಾನುವಾರ ಊರಿಗೆ ಬರ್ತೀವಪ್ಪ ಅಂತ ಹೇಳಿದ್ರು. ರಜಾ ಇದ್ದ ತಕ್ಷಣ ಈ ಮೊನ್ನೆ ಊರಲ್ಲಿದ್ಲು, ಇದು ಏನೋ ಎಕ್ಸಾಮ್ ಇದೆ, ಎಕ್ಸಾಮ್ ಬರೀಬೇಕು ಅಂತ ಬಂದ್ರು. ಹ್ಞೂ, ಎಲ್ಲ ಒಂದೇ ಬಸ್ಸಲ್ಲಿ.
ಫೋನ್ ಮಾಡಿದ್ರೆ ತಮಗೇನಾದರೂ ಕೊನೆಯದಾಗಿ?
ಹಾಂ, ರಾತ್ರಿ 9:30ರಲ್ಲಿ ಮಾತಾಡಿದ್ದು.
ಏನಂತ ಮಾತಾಡಿದರು?
ಅದೇ ಹಿಂಗೆ ಟ್ರಿಪ್ ಹೋಗ್ತಾಯಿದ್ವಿ, ನಾಳೆ ನಾಡಿದ್ದು 2 ದಿವಸ ಟೂರ್ ಮುಗಿಸೇ ಬರ್ತೀವಿ. ಆ ಚೈನ್ ಇದ್ದಲಾಗಿ ಗುರ್ತಿಡ್ದ್ವಿ. ಚೈನ್ ಇಲ್ಲ ಅಂದರೆ ಗುರ್ತು ಮಾಡೋಕ್ಕಾಗ್ತಿಲ್ಲ.
ಗೊತ್ತಿರಲಿಲ್ಲ.
ಸರ್, ಎಲ್ಲಿ ಕೆಲಸ ಮಾಡ್ತಾರೆ?
ಅದು ಯಾವ ಥರ ಚೈನು ಸರ್?
ಅದು ಸಹ ಚಿಕ್ಕ ಚೈನು.
ಹಾಂ
ಹ್ಞೂ, ಅದು ಒಂದು ವಿಘ್ನೇಶ್ವರ ಇತ್ತು ಚೈನಲ್ಲಿ, ಹಾಗಾಗಿ ಗುರ್ತಿಡ್ದಿವಿ.
ಹಾಂ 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 ಹಾಂ. ಅವರೇ ಅಂತ ನೀವು ಕನ್ಫರ್ಮ್?
ಹ್ಞೂ ಹ್ಞೂ, ಕನ್ಫರ್ಮ್. ಹೌದು, ಎಂಗೇಜ್ಮೆಂಟ್ ಆಗಿತ್ತು ಎಲ್ಲ.
ಹ್ಞೂ.
ಮದುವೆ ಮಾರ್ಚ್ ಏಪ್ರಿಲಿಗೆ ಮದುವೆ ಮಾಡಬೇಕಿತ್ತು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ?
ಅವೆಲ್ಲ 3 ವರ್ಷದಿಂದ ಸರ್.
ಬೆಂಗಳೂರಲ್ಲೇ ಇದ್ರಾ?
ಹ್ಞೂ, ಬೆಂಗಳೂರಲ್ಲಿ ಹೋಗಿ ಬರ್ತಿದ್ಲು. ಅಲ್ಲೇ ಮನೆ ಮಾಡ್ಕೊಂಡು, ಹಾಂ, ಸಂಡೇ ರಜೆ ಸಿಕ್ಕಿದಾಗ ಬರೋರು, ಹೋಗೋಳು.
ಶನಿವಾರ ಭಾನುವಾರ ಬರೋರು. ಹ್ಞೂ ಹ್ಞೂ.
ಎಂಗೇಜ್ಮೆಂಟಾಗಿ ಎಷ್ಟು ದಿನ ಆಯ್ತು?
ಎಂಗೇಜ್ಮೆಂಟ್ ಆಗಿ ಅಲ್ಲೇ ಒಂದು 6 ತಿಂಗಳಾಯ್ತು.
ಬೆಂಗಳೂರಿನಿಂದ ಬುಧವಾರ ರಾತ್ರಿ ಸ್ನೇಹಿತೆ ಮಿಲನ ಜೊತೆ ಬಸ್ ಹತ್ತಿ ಹೊರಟಿದ್ರು. ಮಿಲನ ಗಾಯಗೊಂಡಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಉಳಿದ ಇಬ್ಬರು ಕಣ್ಮರೆಯಾಗಿದ್ದಾರೆ ಎಂದು ಸುದ್ದಿ ಹಬ್ಬಿತ್ತು. ಆದರೆ ಮಧ್ಯಾಹ್ನದೊಳಗೆ ಈ ಇಬ್ಬರು ಚಲುವೆಯರು ಬೆಂಕಿಯಲ್ಲಿ ಬೆಂದು ಕರಕಲಾಗಿದ್ದಾರೆ ಎಂಬ ಮಾಹಿತಿ ಬಂದೊಡನೆ ಕುಟುಂಬಸ್ಥರಿಗೆ ಆಕಾಶವೇ ಕಳಚಿದಂತಾಗಿದೆ. ಬಾಲ್ಯ ಸ್ನೇಹಿತೆಯರಿಗೆ ಇಂತಹ ದುರ್ಗತಿ ಬಂದೊದಗಿದ್ದು ನಿಜಕ್ಕೂ ಎರಡು ಕುಟುಂಬಕ್ಕೆ ಅತೀವ ನೋವಿನ ಸಂಗತಿ.
ದುರ್ಗ ಗೋಕರ್ಣ ಹೋಗ್ತೀನಿ ಅಂತ ಟ್ರಿಪ್ ಹಾಕಿದ್ರು ಸರ್. ದೇವಸ್ಥಾನ ರಜೆ ಇದೆ ಅಂದ್ಬಿಟ್ಟು. ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ಮೂರು ಜನ ಫ್ರೆಂಡು ಸರ್, ಬೆಸ್ಟ್ ಫ್ರೆಂಡ್ ಅವರು. ಯಾವ ಕ್ಲಾಸ್ಮೇಟ್, ಹಾಸನದಲ್ಲೇ ಓದಿದ್ದವ್ರು ಮಲ್ನಾಡ್ ಕಾಲೇಜಲ್ಲಿ, ಆಗಿಂದಲೂ ಬೆಸ್ಟ್ ಫ್ರೆಂಡ್ ಅವರು. ಮಾನಸ, ಮಿಲನ ಮತ್ತೆ ನವ್ಯ ಅವರು ಚಿಕ್ಕ ಮೂರನೇ ಕ್ಲಾಸಿಂದ ಒಂದೇ ಜೊತೆಲಿ ಹೋದ್ರು, ಒಂದೇ ಕಂಪ್ನಿಲಿ ಕೆಲಸ ಮಾಡಿದ್ರು.
ಮಿಲನ್ ಅವ್ರು ಮಾತಾಡ್ಸಿದ್ರ? ಏನ್ ಹೇಳ್ತಾ ಇದಾರೆ ಅವರು?
ಅದು ಅದೇ ಅವರು ಅದು ಹೇಳಿದ್ದು, ಹಿಂಗೆ ಈ ಥರ ಆಯಿತು, ಏನು ಗಾಬರಿ ಇಲ್ಲ, ಎತ್ತಗೆ ಚಿಳ್ಳಾದು ಅಂತ ಗೊತ್ತಿಲ್ಲ, ನಾನೊಂದು ಹಾಸ್ಪಿಟಲ್ ಇದ್ದೀನಿ ಅಂತ ಹೇಳಿದ್ರು ಅಷ್ಟೇ.
ನವ್ಯ ಮತ್ತು ಮಾನಸ 1ನೇ ತರಗತಿಯಿಂದ ಒಂದೇ ಶಾಲೆ, ಒಂದೇ ಕಾಲೇಜಿನಲ್ಲಿ ಎಂಟೆಕ್ ತನಕ ಒಟ್ಟಿಗೆ ಓದಿದರು. ನವ್ಯ ಮತ್ತು ಮಾನಸ ಇಬ್ಬರಿಗೂ ಮದುವೆ ಗೊತ್ತಾಗಿತ್ತು. ಜನವರಿ 25ಕ್ಕೆ ಆರತಕ್ಷತೆ ಕಾರ್ಯ ನಡೆಯಬೇಕಿತ್ತು. ಇನ್ನು ಮಾನಸ ಕೂಡ ಪಕ್ಕದ ಮನೆಯವರನ್ನೇ ವರಿಸಿದ್ದು. ಕುಟುಂಬಸ್ಥರು ಇಬ್ಬರ ಮದುವೆ ಸಮ್ಮತಿ ಸೂಚಿಸಿದ್ದರು. ಆದರೆ ವಿಧಿಯಾಟವೇ ಬೇರೆ ಇತ್ತು. ಮದುವೆಯಾದ ಮೇಲೆ ಇಬ್ಬರು ಒಟ್ಟಿಗೆ ಸೇರುತ್ತೇವೆಯೋ ಇಲ್ಲವೋ ಗೊತ್ತಿಲ್ಲ. ಮದುವೆಗೂ ಮುನ್ನ ದೇವರ ದರ್ಶನ ಮಾಡೋಣವೆಂದುಕೊಂಡು ಬೆಂಗಳೂರಿನಿಂದ ರಾತ್ರಿ 3 ಮಂದಿ ಸ್ನೇಹಿತೆಯರು ಬಸ್ ಹತ್ತಿದ್ದಾರೆ. ನಿದ್ದೆ ಮಂಪರಿನಲ್ಲಿದ್ದವರು ಕೊನೆಗೂ ಶಾಶ್ವತವಾಗಿಯೇ ನಿದ್ರೆಗೆ ಜಾರಿದ್ದು ದುರಂತವೇ ಸರಿ.
ನಮ್ಗೆಲ್ಲ ಚೆನ್ನಾಗಿದ್ರು ಸರ್. ಬೆಳಿಗ್ಗೆ 6 ಗಂಟೆಲಿ ನಮ್ಗೆ ಗೊತ್ತಾಯ್ತು. 6 ಗಂಟೆಲಿ ಗೊತ್ತಾದಾಗ್ಲೇ ಆಗ್ಲೇ ನಮ್ಮ ಅಣ್ಣಾರೆಲ್ಲ ಅಲ್ಲಿಗೆ ಹೊಂಟೋದ್ರು. ಆಮೇಲೆ ನಾವು ಬಂದು ನಾವು ಹೋಯ್ತಾ ಇದೀವಿ ಬೇಡಿ ಅಂದ್ರು. ಅವರೇ ಹೋಗೋರು ಸರ್. ಹೋಗಿ ಹಿಂಗ ಹಂಗಾಗೈತೆ ಎಲ್ಲ ಇದಾಗ ಹೋಗ್ಬಿಟ್ಟೆ ಸರ್. ಅವ್ರಿಗೆ
ಎಲ್ಲಿಗೆ
ದೇವಸ್ಥಾನಕ್ಕೆ ಟ್ರಿಪ್ ಹಾಕಿ ಹೋಯ್ತಾ ಇದ್ರು ಸರ್ ಗೋಕರ್ಣಕ್ಕೆ. ಆಗ ಹೋಗೋನಾಗ ಹಂಗ ಆಕಸ್ಮಿಕವಾಗಿ ಆಗ್ಬಿಟ್ಟೈತೆ ಸರ್.
ಹೋದ್ರಿ ಇಲ್ಲಿಂದ?
ಅಲ್ಲಿಂದ ಅವ್ರ ಫ್ರೆಂಡ್ಗಳೆಲ್ಲ ಹೋಗಿದ್ರು ಸರ್, ಹೆಣ್ಮಕ್ಳುಗಳು. ಅವ್ರ ಫ್ರೆಂಡ್ಗಳಲ್ಲಿ ಇಬ್ರಾಳು ಹಿಂಗ ಆಗ್ಬಿಟ್ಟಾರ ಸರ್. ಅವ್ರೊಂದ್ ಕಡೆ ಸೈಡ್ ಕುಂತಿದ್ರು, ಇವ್ರಿಬ್ರು ಒಂದ್ ಸೈಡ್ ಕುಂತಿದ್ರಲ್ಲ, ಅದರಿಂದ ಹಿಂಗ ಆಗ್ಬಿಟ್ಟೈತೆ. ನಮ್ ಜೊತೆ ಎಲ್ಲ ಮಗಳಿದ್ದಂಗೆ ಸರ್, ನಾವೆಲ್ಲ ಒಂದೇ. ನಾವ್ ಅಣ್ಣ ತಮ್ಮದಿರ ಅವರೇ ಬೇರೆ ನಾವೇ ಬೇರೆ ಅನ್ನೋದು ಏನಿಲ್ಲ, ಎಲ್ಲ ಒಟ್ಟಿಗೆ ನಮ್ದು. ಫಿಕ್ಸ್ ಆಗಿತ್ತು ಮದ್ವೆ.
ಯಾವಾಗ
ಈ ತಿಂಗಳು 25ಕ್ಕೆ ಎಂಗೇಜ್ಮೆಂಟ್. ಏನು ಎಂಗೇಜ್ಮೆಂಟ್ ಜನವರಿಗೆ, ಜನವರಿ 25ಕ್ಕೆ ಎಂಗೇಜ್ಮೆಂಟ್ ಇತ್ತು ಸರ್.
ಎಂಗೇಜ್ಮೆಂಟ್ ಯಾವಾಗ ಸರ್?
ಅವ್ರ ತಾಯಿಗೆ ಹೇಳಿಲ್ಲ ಸರ್, ಹೇಳಿದ್ರೆ ಅವರು ಅಲ್ಲೇ ಇದಾಗ್ಬಿಡ್ತಾರೆ ಸರ್. ಅವ್ರ ತಾಯಿಗೆ ಹೇಳಿಲ್ಲ ನಾವು ಇನ್ನುವೆ. ಅವ್ರ ತಾಯಿಗೆ ಗೊತ್ತಾದ್ರೆ ಅವ್ರಂಗೆ ಇದಾಗ್ಬಿಡ್ತಾರೆ ಅಂತ ನಾವು ಹೇಳಿಲ್ಲ. ಅವ್ರ ಮಕ್ಳು ಮಕ್ಳು ಅಂತ ನಾವೆಲ್ಲ ಒಂದು ಮಕ್ಳು ಮಕ್ಳು ಅಂತಲೇ ಇದ್ ಮಾಡ್ತಿದ್ದೆ ಎಲ್ಲಾರು. ಅವ್ರ ಮಕ್ಳು ನಮ್ಮ ಮಕ್ಳು ಏನ್ ಬೇರೆ ಏನಿಲ್ಲ ನಮ್ಗೆ, ಎಲ್ಲ ಒಬ್ಬ ಒಂದೇ ಇದು ನಮ್ದು. ಅವರು ನಾವು ಊರ್ಲಿದ್ದ ಅಷ್ಟೇ, ಅವ್ರು ಇಲ್ಲಿದ್ರು ಚನ್ನಪಟ್ಟಣ ಟೌನ್ ಅಲ್ಲಿ ಅವ್ರು, ನಾವು ಊರಲ್ಲಿದ್ದೀವಿ, ನಾವೆಲ್ಲ ಒಂದೇ.
ಮದುವೆ ಫಿಕ್ಸ್ ಆಗಿತ್ತು, ಮುಂದಿನ ತಿಂಗಳು ಎಂಗೇಜ್ಮೆಂಟ್ ಇತ್ತು. ಅದು ಏಪ್ರಿಲ್ ಮದುವೆ ಫಿಕ್ಸ್ ಮಾಡಿದ್ರು. ಬಟ್ ಅದೇ ಹಿಂಗೆ ಕೊನೆ ಟ್ರಿಪ್ ಇದಕ್ಕೂ ಹೋಗ್ತೀನಿ ಸಿಗಂದೂರು ಇದಕ್ಕೆ ಟ್ರಿಪ್, ಹುಡುಗರೆಲ್ಲ ರಜಾ ಇದೆ ಕ್ರಿಸ್ಮಸ್ಸು ಅಂತ ಹೊರಟಿದ್ರು. ಅಷ್ಟರಲ್ಲಿ ನೈಟ್ ಹಿಂಗೆ ಆಗಿದೆ ಅಂತ ಬೆಳಗಿನ ಜಾವ ನಮಗೆ ಗೊತ್ತಾಗಿದ್ದು 7 ಗಂಟೆ.
ಯಾರ್ಯಾರು ಫ್ರೆಂಡ್ ಹೋಗ್ತಿದ್ರು ಸರ್?
ಸೊ ಫ್ರೆಂಡ್ಗಳು ಯಾರ್ಯಾರು ಅಂತ ಗೊತ್ತಿಲ್ಲ, ಬಟ್ ಜೊತೆಲಿ ಫ್ರೆಂಡ್ಗಳು ಹೊಂಟಿದ್ರು.
ಈಗ ಫ್ರೆಂಡ್ ಒಬ್ಬರು ಮಕ್ಕಳು ಯಾರ್ಯಾರು?
ನಮ್ಮ ಸಿಸ್ಟರ್ ಅಂತ ನವ್ಯ ಅಂತ ಫ್ರೆಂಡು ಅವ್ರಿಗೆ.
ಇಬ್ರು ಜೊತೆಲೇ ಇದ್ರು.
ಇಬ್ಬರು ಜೊತೆಲೆ ಓದಿದ್ರು, ಜೊತೆಲೆ ಅವರು ಹಿಂಗೆ ಟ್ರಿಪ್ ಹೋಗೋದ್ರೆ ಜೊತೆಲೆ ಹೋಗೋರು.
ಎಲ್ಲಿ ವರ್ಕ್ ಮಾಡ್ತಿದ್ರು?
ಅವ್ರು ಸರ್ ಬೆಂಗಳೂರು ಕಂಪ್ನಿಲಿದ್ರು, ಬೆಂಗಳೂರಲ್ಲಿ. ಅದೇ ಹಿಂಗೆ ರಜಾ ಇದೆ ಹೋಗ್ಬತ್ತೀನಿ ಅಂದ್ಬಿಟ್ಟು ಹೊರಟಿದ್ರು. ಬಟ್ ಹಿಂಗೆ ಅನಾಹುತ ಆಗೋಗಿದೆ. ಹೌದು ಸರ್, ಹೋಟ್ಲು ನಿದ್ಗೆಟ್ಕೊಂಡು ಜೀವನ ಮಾಡಿ ಕೊನೆಯಲ್ಲಿ ಚೆನ್ನಾಗಿ ಓದಿಸಿದ್ರು. ಹಿಂಗೆ ಕೊನೆಯಲ್ಲಿ ಹಿಂಗಾಯ್ತು.
ಈಗ
ಅಮ್ಮಂಗೆ ನಾವು ಇನ್ನೂ ಹುಡುಕ್ತಾ ಇದೀವಿ ಅಂತ ಹೇಳಿದೀವಿ. ಗೊತ್ತಾದ್ರೆ ಬೇಜಾರು, ಅಳ್ತಾರೆ ಅವರು, ತಡ್ಕೊಳಲ್ಲ. ಬೆಳಗ್ಗೆಲೆ ಅವರು ಸುಸ್ತಾ ಬಿದ್ದೋಗ್ಬಿಟ್ರು. ಬರೀ ವಿಚಾರ ಹಿಂಗೆ ಆಕ್ಸಿಡೆಂಟ್ ಆಗಿದೆ ಅಂತ ಗೊತ್ತಾದಟ್ಕೆ ಏನ್ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ನಾಗೇಶ್ ಅಂತ.
ಹೌದು ಸರ್, ನಮ್ಗೆ ಬೆಳಗ್ಗೆ ವಿಚಾರ ಗೊತ್ತಾದ್ಮೇಲೆ ತುಂಬಾನೇ ಶಾಕ್ ಆಯ್ತು ನಮ್ಗೂನು. ನ್ಯೂಸ್ ನೋಡಿದಾಗ ನಮ್ಗೆಲ್ಲರಿಗೂ ಅಕ್ಕಪಕ್ಕದವ್ರಿಗೆಲ್ಲ ತುಂಬಾನೇ ಶಾಕ್ ಆಯ್ತು, ತುಂಬಾನೇ ಬೇಜಾರಾಯ್ತು. ಅಂತ ಒಳ್ಳೆ ಹುಡುಗಿಗೆ ಈ ತರ ಎಲ್ಲ ಆಯ್ತು ಅನ್ಬಿಟ್ಟು ನಮಗೂ ತುಂಬಾನೇ ತುಂಬಾನೇ ಬೇಜಾರಾಯ್ತು, ದುಃಖನೂ ಆಯ್ತು. ಆವಂಟಿ ತುಂಬಾನೇ ಕಷ್ಟಪಟ್ಟಾರ ಮಕ್ಳುಗಳನ್ನ ಸಾಕೋದಕ್ಕೋಸ್ಕರ. ಅವಳು ಬೆಂಗಳೂರಿಗೆ ಹೋಗಿ ಜೀವನ ಹೆಂಗೋ ಮಾಡ್ಕೊಂತಿದ್ಲು, ಕೆಲಸ ಮಾಡ್ತಿದ್ಲು. ಅವ್ರ ತಂದೆ ತಾಯಿ ತುಂಬಾನೇ ದುಃಖ ಆಗೈತಿ ಈಗ ಅವ್ರಿಗೆ ಬಾಳ.
ಏನ್ ಮಾಡ್ತೀರಿ ಮೇಡಮ್ ಇವರು ಬೆಂಗಳೂರು?
ಅವ್ರು ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲಿಗೆ ಕಂಪ್ನಿಲಿ ಕೆಲಸ ಮಾಡ್ತಿದ್ರು. ಅವ್ರ ತಂದೆನೂ ಇಲ್ಲಿ ಬಾರ್ ಕೆಲ್ಸಕ್ಕೆ ಹೋಗ್ತಿದ್ರು. ಒಬ್ಬ ತಮ್ಮ ಇದ್ದಾನೆ, ಅವನು ಓದ್ತಿದ್ದ. ತುಂಬಾ ಅಂದ್ರೆ ತುಂಬಾನೇ ಕಷ್ಟಪಟ್ಟಾರ ಆಂಟಿನೂವೆ. ಅವ್ರು ಗೋಕರ್ಣಕ್ಕೆ ಏನೋ ಟ್ರಿಪ್ ಅಂತ ಹೋಗೋಣ ಅಂತ ಅನ್ಕೊಂಡಿದ್ರು. ಸಿಗಂದೂರು ಚೌಡೇಶ್ವರಿ ಮತ್ತೆ ಗೋಕರ್ಣಕ್ಕೆ ಟ್ರಿಪ್ ಹೋಗೋಣ ಅಂತ ಪ್ಲಾನ್ ಹಾಕೊಂಡಿದ್ರು ಹುಡುಗಿರೆಲ್ಲ. ಈಗ ಅದು ಹೋಗೋ ಟೈಮಲ್ಲಿ ಆಗಿದೆ ಅಂತ ಗೊತ್ತಿಲ್ಲ, ಬರೋ ಟೈಮಲ್ಲಿ ಆಗಿದೆ ಅಂತ ನಮಗೆ ಗೊತ್ತಿಲ್ಲ, ಸರಿಯಾಗಿ ಗೊತ್ತಿಲ್ಲ ಏನುವೆ. ಅಂದ್ರೆ ಈ ತರ ಆಗ್ಬಾರ್ದಾಯ್ತು. ತುಂಬಾ ಶಾಕಲ್ಲಿದ್ದಾರೆ ಅವ್ರ ತಾಯಿನೂ ಅಷ್ಟೇ, ಅವ್ರ ತಂದೆನೂ ಅಷ್ಟೇನೆ. ತುಂಬಾನೇ ತುಂಬಾ ಒಳ್ಳೆ ಹುಡುಗಿ ಸರ್ ಅವಳು. ಎಲ್ಲ ಯಾವ ಮಕ್ಳಿಗೂ ಬೇಜಾರ್ ಮಾಡ್ತಿಲ್ಲ, ಎಷ್ಟೋ ಮಕ್ಳುಗಳಿಗೆ ಬುದ್ಧಿ ಹೇಳೋಳು ಮಾತ್ರ.
ಈ ತರ ಎಲ್ಲ ಆಟ ಮಾಡ್ಬಾರ್ದು ಕಣ್ರಪ್ಪ, ನೀವು ಚೆನ್ನಾಗ್ ಓದ್ಬೇಕು, ನಿಮ್ಮ ಅಪ್ಪ ಅಮ್ಮನಿಗೆಲ್ಲ ಹಿಂಸೆ ಮಾಡ್ಬಾರ್ದು, ಆ ತರ ಎಲ್ಲ ಈ ತರ ಕೆಟ್ಟದಾಗೆಲ್ಲ ಮಾತಾಡ್ಬಾರ್ದು ಅಂತ ತುಂಬಾ ಚೆನ್ನಾಗಿ ಎಲ್ಲಾರ್ಗು ಮಕ್ಳುಗಳಿಗೂ ಬುದ್ಧಿ ಹೇಳೋಳು. ಪೇರೆಂಟ್ಸ್ಗಳು ನಮ್ಮ ಅಕ್ಕಪಕ್ಕದ ಆಂಟಿ ಇದ್ರಿಗಾಗ್ಲಿ ಅಂಕಲ್ ಎಲ್ಲರಿಗೂ ತುಂಬಾ ಚೆನ್ನಾಗಿ ಮಾತಾಡ್ಸೋದು ಹುಡುಗಿ. ಯಾವುದೇ ರೀತಿ ಕೆಟ್ಟ ಹ್ಯಾಬಿಟ್ ಯಾವ್ದು ಏನಂದ್ರೆ ಏನಿರ್ಲಿಲ್ಲ ಹುಡುಗಿದು. ತುಂಬಾ ಒಳ್ಳೆ ಹುಡುಗಿ ಅವಳು. ಬಟ್ ಅಂತ ಹುಡುಗಿ ಕಳ್ಕೊಂಡಿದ್ ನಮ್ಗೆ.
ಈ ಮದ್ವೆ ಆಗಿತ್ತಾ ಅಥವಾ?
ಇಲ್ಲ ಸರ್, ಇನ್ನೂ ಮದ್ವೆ ಆಗಿರ್ಲಿಲ್ಲ ಅವಳಿಗೆ. ಫಿಕ್ಸ್ ಆಗಿತ್ತು ಮದ್ವೆ ಒಟ್ಟಿನಲ್ಲಿ. ಆದ್ರೆ ಈ ತರ ಆಗಿರೋದೇ ನಮ್ಗೆಲ್ಲರಿಗೂ ಸರ್, ಇಲ್ಲೇ ಚಂದ್ರಪಟ್ಟಣಕ್ಕೆ ಫಿಕ್ಸ್ ಆಗಿತ್ತಂತೆ.
ಎಲ್ಲಿ ಫಿಕ್ಸ್ ಆಗಿತ್ತು?
ಆದ್ರೆ ಈ ತರ ಆಗಿರೋದೇ ನಮ್ಗೆ ದೊಡ್ಡ ಶಾಕ್ ಆದಂಗ ಆಗೈತಿ. ಯಾರು ಮನೇಲಿ ಇವತ್ತು ಅಡ್ಗೆನೂ ಮಾಡಿಲ್ಲ, ಯಾರು ಊಟನೂ ಮಾಡಿಲ್ಲ, ಆ ತರ ಬೇಜಾರಾಗಿದೆ ಸರ್ ಒಟ್ನಲ್ಲಿ.
ಅವ್ರ ಮನೆಯವ್ರಿಗೆ?
ಅದು ಇವರೇ ಹಂಗ ಅಂದ್ರು, ನಿಮಗ್ ಗೊತ್ತಾಯ್ತು ಏನ್ ವಿಷಯ ಅಂತ. ಏನಿಲ್ಲ ಕಣವನ ನೀ ಗೆದ್ದೆ ಅಂತಂದೆ. ಹಿಂಗೆ ಮಾನಸ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬೆಂಕಿ ಹಚ್ಕೊಂಬಿಟ್ಟಿ ದುರಂತ ಆಗೈತಂತ. ಅವಾಗಿಂದ ನೋಡ್ತಿದ್ದರು, ಬದುಕವಳೆ ಬದುಕವಳೆ ಅಂತ ಇಷ್ಟವರೆಗೂ ಸುಮ್ನೆ ಇದ್ದ. ಅವ್ರ ಅಪ್ಪ ಯಾವಾಗ ಅದೇ ಚೈನಿಂದ ಗೊತ್ತಾಗೈತೆ, ಇನ್ ಬೇರೆ ಗೊತ್ತಾಗಿಲ್ಲ ಅನ್ನಕ್ ಅಷ್ಟೇ ಸರ್. ಇಡೀ ಏರಿಯಾನೇ ದುಃಖದಲ್ಲಿದ್ದೀವಿ ಸರ್. ಅಯ್ಯೋ, ಸ್ವಂತ ಮಗಳು ತಾಯಿದಿರ ಹಂಗ್ ನೋಡ್ಕೊಳಕ್ ಆ ತರ ಇದ್ರು. ಅವ್ರ ಅಮ್ಮನೂ ಅಷ್ಟೇ, ಇಲ್ಲ ಎಲ್ಲಾರ್ ಜೊತೆನೂ ಅವ್ರ ಅಪ್ಪನೂ ಅಷ್ಟ್ ಚೆನ್ನಾಗ್ ಹೊಂದ್ಕೊಂಡಿತ್ತು ಎಲ್ಲಾರ್ ಕೊಟ್ಟು. ಮರೆಯಕ್ ಆಗೋದಿಲ್ಲ ಸರ್. ಅವ್ರಮ್ಮ ಹೆಂಗಿರ್ತದ ಪಾಪ.
ನಿಮ್ಗೆ ಏನಾಗ್ಬೇಕು ಮ್ಯಾಮ್?
ನಾವ್ ಏನೂ ಆಗಂಗಿಲ್ಲ, ನಾವೆಲ್ಲ ಅಕ್ಕಪಕ್ಕದರು ಬಾಡ್ಗೆ ಇರೋರಯ್ಯ, ಸ್ವಂತ ಅಕ್ಕ ತಂಗಿರಿದ್ದಂಗಿದ್ದೀವಿ. ಸೊ ಏನು ಅಂತ ಗೊತ್ತಿಲ್ಲ ಸರ್. ಅವ್ರು ಯಾವಾಗ ಬರ್ತಾರೆ ಏನಿಲ್ಲ, ಫೋನ್ ಮಾಡಿ ಹೇಳ್ಬೇಕು, ನಮ್ಗೆ ಏನು ಗೊತ್ತಾಗ್ತಿಲ್ಲ.
ಒಬ್ಬರಿಗಿಂತ ಒಬ್ಬರು ಸುಂದರಿಯರು. ಮಾನಸ ಕೆಲಸಕ್ಕೆ ಸೇರುವ ಮುನ್ನ ನಮ್ಮ ಮಕ್ಕಳಿಗೆ ಟ್ಯೂಷನ್ ಮಾಡುತ್ತಿದ್ದರು. ಅಪ್ಪ ಬಾರ್ ಒಂದರಲ್ಲಿ ಕೆಲಸ ಮಾಡಿಕೊಂಡು ಬಂದ ಸಂಬಳದಲ್ಲಿಯೇ ಮಕ್ಕಳನ್ನು ಎಂಜಿನಿಯರ್ ಮಾಡಿಸಿದ್ದರು. ಇವತ್ತು ಅವಳು ಇಲ್ಲ ಸುದ್ದಿ ತಿಳಿದು ಬೆಳಗ್ಗೆಯಿಂದ ನಾವ್ಯಾರೂ ಊಟ ಮಾಡಿಲ್ಲ ಸಾರ್. ನಮಗೆ ಇಷ್ಟೊಂದು ದುಃಖವಾಗುತ್ತಿರುವಾಗ ಹೆತ್ತ ಕರುಳು ಅದೆಷ್ಟು ನೊಂದಿರಬೇಕು.
ನಮ್ಮ ಯಜಮಾನ್ರು ಮಾನಸರ್ ತಂದೆನು ಒಂದೇ ಬಾರಿ ಚಾಣಕ್ಯ ಬಾರಿಗೆ ಹೋಗೋರು. ನಾನು ಕಳೀತಿದ್ದಿದ್ದೆಲ್ಲ ಅವ್ರ ಮನೇಲಿ. ನೈಟ್ ಹೊತ್ತು 12 ಗಂಟೆ ಆದ್ರೂ ನಮ್ಮನೆಯವರು ಅಂಕಲ್ ಬರೋ ಗಂಟ ನಾನು ಅವ್ರ ಮನೇಲೇ ಇರ್ತಿದ್ದಿದ್ದು. ಊಟ ತಿಂಡಿ ಪ್ರತಿಯೊಂದು. ಅವಳವಾಗ 4 ವರ್ಷದ ಪಾಪು. ನಾನ್ 4 ವರ್ಷದಿಂದಲೂ ಅವಳನ್ನ ನೋಡ್ಕೊ ಬಂದಿದ್ದೀನಿ. ತುಂಬಾ ಒಳ್ಳೆಯವ್ರು ಅಂದ್ರೆ ತುಂಬಾನೇ ಒಳ್ಳೆ ಮಗಳು.
ಅವಳಿಗೆ ಈ ರೀತಿ ಆಗ್ಬಾರ್ದಿತ್ತಾರೆ, ದೇವ್ರ ಇಂಥ ಪಾಪ ಮಾಡ್ತಾನೆ ಅಂತ ಯಾರು ಏರಿಯಾಗ ಏರಿಯಾನೆ ಅನ್ಕೊಂಡಿದ್ದಿಲ್ಲ. ಆಂಟಿಗೆ ಆ ದೇವ್ರು ಶಕ್ತಿ ಕೊಡ್ಲಿ, ಅವ್ರಿಗೆ ಬಿದ್ದಾಗ ಶಕ್ತಿ ಕೊಡ್ಲಿ. ಅವ್ರು ಏನಾಗಾರ ಗೊತ್ತಿಲ್ಲ. ಆಂಟಿ ಬೆಳಗ್ಗೆನೆ ತಡ್ಕೊಳ್ಳಿಲ್ಲ, ಏನು ಆಗಿರಲ್ಲ ಹೋಗಿ ಆಂಟಿ ಅಂತ ಕಳಿಸ್ತು. ಈಗ 8 ಗಂಟೆ ನೋಡಿದ್ರೆ ಅವಳೇ ಇಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ. ತಡ್ಕೊಳಕ್ ಯಾರಿಗೂ ಯಾರು ಈ ಮನೇಲಿ ಏರಿಯಾದಲ್ಲಿ ಯಾರು ಒಲೆ ಹಚ್ಚಿ ಊಟ ಮಾಡಿಲ್ಲ ಸರ್. ಎಲ್ಲ ದುಃಖ ಬರೀ ಟಿವಿ ಮುಂದೆ ಕೂತಿದ್ದಾರೆ, ಯಾರು ಏನು ಮಾಡಿಲ್ಲ ಕೆಲ್ಸ. ಇವತ್ತು
ನಿಮ್ಗೆ ಎಷ್ಟು ಗಂಟೆ ಗೊತ್ತಾಯ್ತಾ?
ನಮಗ್ ಬೆಳಗ್ಗೆ 7 ಗಂಟೆಗೆ ಇವ್ರು ಹೇಳ್ದಾಗ್ಲೆ, ಶಕುಂತ ಅವ್ರು ಹೇಳ್ದಾಗ್ಲೆ ಗೊತ್ತಾಗಿದ್ದು. ಅಲ್ಲಿ ಗಂಟ ಗೊತ್ತಿಲ್ಲ ನಮ್ಗೆ. ನಮ್ಮ ಅತ್ತೆ ಕೇಳಕ್ಕೆ ಏನಕ್ಕೋ ಬಂದಿದ್ರು. ಅವಾಗ ಬಂದು ಮಾನಸನ್ ಬಸ್ ಹೋಗ್ತಿದ್ದಿದ್ದು ಏನೋ ಆಯ್ತಂತೆ ಕಣಪ್ಪ ಅಂತಿದ್ದಂಗೆ ಫೋನ್ ಎತ್ಬಿಟ್ಟು ಕೆಳಗಡೆಗ್ ಬಂದೆ. ಇಲ್ಲಿ ನೋಡಿದ್ರೆ ಆಂಟಿ ಜ್ಞಾನ ತಪ್ಪಿ ಬಿದೋಗಿದ್ರು ಅಲ್ಲೇನೆ. ಆಮೇಲೆ ಮನೆ ತುಂಬಾ ಜನ ಇದ್ರು ಏರಿಯಾದವರೆಲ್ಲ. ಅವಾಗ ಕಾರ್ ಮಾಡಿ, ಆಂಟಿ ಏನು ಆಗಿರಲ್ಲ, ನಿಮ್ ದಾನ ಧರ್ಮ ಮಾಡಿದ್ದೀರಾ, ದೇವ್ರು ಕಾಪಾಡ್ತಾನೆ, ಯಾವ್ದಾರ ಹಾಸ್ಪಿಟಲ್ ಇರ್ತಾರೆ ಹೋಗಿ ಆಂಟಿ ಅಂತ ಕಳಿಸ್ತು. ಸರ್ ನಮಗೆ ತಡ್ಕೊಳಕ್ ಆಗ್ತಿಲ್ಲ, ಇನ್ನು ಅವ್ರು ಹೆಂಗ್ ತಡ್ಕಂತಾರೆ ಆಂಟಿ ಅಂತ ಗೊತ್ತಾಗ್ತಿಲ್ಲ ಸರ್ ನಮ್ಗೆ.
ಮೃತ ಮಾನಸ ಮತ್ತು ನನ್ನ ಮಗನ ಮದುವೆಯನ್ನು ಮಾಡಬೇಕೆಂದು ಎರಡು ಕುಟುಂಬ ಒಪ್ಪಿದ್ದೇವು. ಆದರೆ ವಿಧಿಯಾಟವೇ ಬೇರೆ ಇತ್ತು. ಚಿಕ್ಕಂದಿನಿಂದ ಇಬ್ಬರೂ ಒಟ್ಟಿಗೆ ಬೆಳೆದವರು. ಈಗ ನನ್ನ ಮಗನೂ ಎಂಜಿನಿಯರ್ ಪಡೆದಿದ್ದಾನೆ. ಇಬ್ಬರು ಒಪ್ಪಿದ್ದಕ್ಕೆ ಮದುವೆ ಮಾತುಕತೆ ನಡೆದಿತ್ತು. ಆದರೆ ಆಕೆ ನಮ್ಮೊಂದಿಗಿಲ್ಲ ಎಂದು ಹೇಳುವುದಕ್ಕೆ ತುಂಬಾ ದುಃಖವಾಗುತ್ತದೆ ಎನ್ನುವುದು ಮಾನಸಳ ಮಾವನಾಗಬೇಕಿದ್ದ ನಾಗರಾಜುರವರ ಮಾತು.
ಸರ್, ಹೇಗೆ ಸರ್?
ಇಲ್ಲ, ಚಿಕ್ಕದಿಂದಲೂ ಅಕ್ಕಪಕ್ಕದಲ್ಲೇ ಇದ್ದ ನಾವು. ಹಂಗಾಗಿ ಅದು ನಮ್ಮ ಮಗನೂ ಬಿ ಮಾಡಿದ್ದ, ಅವಳು ಬಿ ಮಾಡಿ ಎಂ ಟೆಕ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇತ್ತು ಬೆಂಗಳೂರಿಗೆ. ಈ ಸಲ ನಾವೇ ಮಾಡ್ಕೊಳ್ಳೋಣ ಅಂತ ನಮ್ಮ ಒಂದ್ಸ ಅನಿಸಿಕೆ ಇತ್ತದು. ಬಟ್ ಅವ್ರ ಮನೆಯವ್ರಿಗೂ ಹೇಳ್ದ ಮಾಡ್ಕೊತೀವಿ ಅಂತ, ಅವರು ಆಯ್ತು ಅನ್ಕೊಂಡಿದ್ರು.
ಮಗ ಏನಾದ್ರು ತುಂಬಾ ಇಷ್ಟಪಟ್ಟಿದ್ರ?
ಆ ಥರ ಅಲ್ಲ, ಮನೆಯವರೆಲ್ಲ ಒಪ್ಕೊಂಡಿದ್ದಕ್ಕೆ ಅವನು ಆಯ್ತು ನೀವು ಹೇಳಿದಕ್ಕೆ ಅಂತ ಅವಳು ಅಷ್ಟೇನೆ. ಅದಕ್ಕೆ ಅಂದ್ರೆ ಎಲ್ಲ ಚಿಕ್ಕದ್ರಿಂದ ಅವ್ರ ಜೊತೆಲೇ ಇದ್ದವ್ರು ಎಲ್ಲರೂ. ನಮ್ಮ ಫ್ಯಾಮಿಲಿನೂ ಜೊತೆಲಿ ಇದ್ದಿದ್ದು. ಈಗ ನಮ್ಮ ಮಗಳು ಬೆಳಗಿಂದ ಅವಳು ಈ ನೀರು ಸಹ ಕುಡ್ದಿಲ್ಲ. ಇದು ನವ್ಯ ಇದೆಲ್ಲ ಆ ಹುಡುಗಿನೂ ಅಷ್ಟೇನೆ. ಅದು LK ಅವಳೆಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಇಂದಲೂ ಒಂದೇ ಕ್ಲಾಸ್ಮೇಟ್. ಈಗ M.Tech PUC ಮಾಡ್ಕೊಂಡಿರೋದೇ ಆಗ್ಲಿ, ಮತ್ತೀಗ ಅವಳು ಅಲ್ಲಿ ಆ ಕೆಲ್ಸಕ್ಕೆ ಹೋಗಿ ಸೇರ್ಕೊಂಡಿರೋದಲ್ಲೇ ಅವರೆಲ್ಲ ಇಬ್ರು ಜೊತೆಲೇ ಇದ್ರು ಅವ್ರು. ನೋವು ತುಂಬಾ ನೋವೇ ಅಲ್ವಾ? ಹೆಂಗ ಅನಿಸ್ತದೆ ಅಂದ್ರೆ, ಹೌದು ಬೆಳಗ್ಗೆ ಇದ್ದಾರೆ ಇವಾಗ ಇಲ್ಲ. ಮತ್ತೆ ಅವಳು ಮಂಗಳವಾರ ಬೆಳಗ್ಗೆ ಹೋಗಿರೋದು, ಬೆಳಗಿನ ಜಾವ. ಸೋಮವಾರ ಇಲ್ಲೇ ಇದ್ಲು, ಮಂಗಳವಾರ ಹೋಗಿರೋದು.
ದೇವಸ್ಥಾನಕ್ಕೆ ಬರ್ಬೇಕಾದ್ರೆ
ಇಲ್ಲ ಹೋಗ್ಬೇಕಾದ್ರೆ ಈಗ ಬೆಂಗಳೂರಿಂದ ಅವರು ನಿನ್ನೆ ಇಲ್ಲಿ ಮಂಗಳವಾರ, ಅದು ಸೋಮವಾರ ಹೋಗಿದ್ದಾರೆ. ನಿನ್ನೆ ಮಂಗಳವಾರ ಬುಧವಾರ ಡ್ಯೂಟಿ ಮಾಡಿದಾಳೆ. ಇವತ್ತು ಅದೇ ರಜಾ ಇದೆ ಅಂತಲ್ಲ ಗೋಕರ್ಣಕ್ಕೆ ಹೋಗಿದ್ದಾರೆ ಒಂದ್ ಮೂರು ಜನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು.
ತುಂಬಾ ಚೆನ್ನಾಗಿದ್ರು ಸರ್ ಅವರು. ಇದ್ದಿದ್ದ ಇದಕ್ಕೇನೆ ಆತರ ಆಗ್ಬಿಡ್ತೆ ಏನೋ, ನಮ್ಗೆ ತಡ್ಕೊಳಕ್ ಶಕ್ತಿ ಇಲ್ಲ. ತಂದೆ ತಾಯಿ ಅವರು ಏನ್ ಮಾಡ್ತಾರೋ ಗೊತ್ತಿಲ್ಲ ಸರ್. ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ. ಅವ್ರ ಕುಟುಂಬಕ್ಕೆ ಎಲ್ರಿಗೂ ಹೇಳ್ತಿದ್ದೀನಿ, ಎರಡೂ ಕುಟುಂಬಕ್ಕೂ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ. ಮಕ್ಳು ಕೂಡ ತುಂಬಾ ಚೆನ್ನಾಗಿ ಓದಿ ಮುಂದೆ ಬರ್ಬೇಕು ಅನ್ನೋ ಆಸೆ ಅವ್ರಿಗೂ ಇರುತ್ತೆ, ನಮಗೂ ಕೂಡ ಇರುತ್ತಲ್ವಾ ಸರ್. ನಮ್ಮ ಮಕ್ಳು ಕೂಡ ತುಂಬಾ ಚೆನ್ನಾಗಿರ್ಬೇಕು. ನಮ್ಮ ಮಕ್ಳನ್ನ ನಾವು ಸಾಕೋದು ಏನಕ್ಕೆ? ನಮ್ಮ ಮಕ್ಳು ಅಂತ ಸಾಕಿರ್ತೀವಿ. ಆದ್ರೆ ಈ ತರ ಪರಿಸ್ಥಿತಿ ಯಾವ ಮಕ್ಳಿಗೂ ಬರ್ಬಾರ್ದು ಅಷ್ಟೇ ಸರ್ ಹೇಳೋದು.
ಒಟ್ಟಿನಲ್ಲಿ ಬಾಲ್ಯದಿಂದಲೇ ಗೆಳೆತನ ಹೊಂದಿದ್ದ ಈ ಇಬ್ಬರು ಒಟ್ಟಿಗೆ ಒಂದೆರಡು ತಿಂಗಳಲ್ಲಿ ಹಸೆಮಣೆಯನ್ನು ಏರಬೇಕಿತ್ತು. ಅಷ್ಟರೊಳಗೆ ಯಮನಂತೆ ಬಂದ ಟ್ರಕ್ನಿಂದ ಗೆಳತಿಯರಿಬ್ಬರು ಮಸಣ ಸೇರಿದ್ದು ಬಹುದೊಡ್ಡ ದುರಂತವೇ ಸರಿ.
ಹೆತ್ತವರಿಗೆ ಮಕ್ಕಳು ಚಿತೆ ಇಡಬೇಕೆಂಬುದು ಮಾತು. ಆದರೆ ವಿಧಿಯಾಟಕ್ಕೆ ಬಲಿಯಾದ ಮಕ್ಕಳಿಗೆ ಹೆತ್ತವರು ಚಿತೆ ಇಡದಂತೆ ಮಾಡಿದೆ. ಎರಡು ಕುಟುಂಬಸ್ಥರು ಮಕ್ಕಳನ್ನು ಕಳೆದುಕೊಂಡು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಇನ್ನು ಅಪಘಾತ ಸ್ಥಳದಲ್ಲಿ ಮಾನಸ ಮತ್ತು ನವ್ಯಳ ಮೃತದೇಹದ ಕುರುಹುಗಳನ್ನು ಗುರುತು ಮಾಡಿದ್ದಾರೆ ಪೋಷಕರು. ವಯಸ್ಸಾದ ತಂದೆ ತಾಯಿಯನ್ನು ಸಾಕಬೇಕಾದ ಯುವತಿಯರನ್ನು ಕಳೆದುಕೊಂಡ ಪೋಷಕರು ಮಗಳ ಮುಖವನ್ನು ಕೊನೆಯ ಬಾರಿಗೂ ನೋಡಲು ಸಾಧ್ಯವಾಗದೇ ಇದ್ದದ್ದು ನಿಜಕ್ಕೂ ಘೋರ ದುರಂತವೇ ಸರಿ.